ಓಕೆ ಮ್ಯಾಮ್, ಮತ್ತೊಂದು ಟ್ರೆಂಡ್ ಇವಾಗ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮದುವೆ ಆಗು ನಾಳೆ ಡೈವರ್ಸ್ ಕೊಡು, ಟ್ರೆಂಡ್ ಆಗ್ಬಿಟ್ಟಿದೆ. ಏ ಬಿಡು, ಇಲ್ಲ ನಾನು ಬದುಕ್ತೀನಿ ಅಂತ ಹೇಳಿ, ಅದು ಆ್ಯಟಿಟ್ಯೂಡೋ ಅಥವಾ ಇನ್ನೊಂದೇನೋ ಗೊತ್ತಿಲ್ಲ, ಈ ಥರದ್ದೆಲ್ಲ ಕಡಿಮೆ ಆಗಬೇಕು ಅನ್ನೋದು ಎಲ್ಲರ ಒಂದು ಆಸೆ, ಹಿರಿಯರ ಆಸೆ, ನಮ್ಗಳ್ದು ಆಸೆ. ನೀವು ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಬನ್ನಿ, ನೀವು ಇದನ್ನು ಹೋಗಲಾಡಿಸ್ಬೇಕಂದ್ರೆ ನೀವು ಸಿನಿಮಾ ನೋಡಿ ಅಂತ ಹೇಳೋದಾದರೆ.
ಅಫ್ಕೋರ್ಸ್ ಸಿನಿಮಾದಲ್ಲಿ ನಾವು ಅದನ್ನೇ ಹೇಳೋಕ್ಕೆ ಟ್ರೈ ಮಾಡಿದ್ದೀವಿ. ಆ್ಯಂಡ್ it's very important ಇವತ್ತು ನೀವು ಮದುವೆ ಆಗೋಕ್ಕೆ ಮುಂಚೆ ಡಿಸೈಡ್ ಮಾಡಿ, ಮದುವೆ ಆಗೋಕ್ಕೆ ಮುಂಚೆ, because ನೀವು ನಿಮ್ಮ ಮನಸ್ಥಿತಿ ಗೊತ್ತಿರುತ್ತೆ. ಯಾಕೆಂದರೆ ನೀವು ಮದುವೆ ಅಂತ ಆದಾಗ ಎಲ್ಲರೂ ಇನ್ವಾಲ್ವ್ ಆಗಿಬಿಡ್ತಾರೆ. ತಂದೆ ತಾಯಿ ಅವ್ರಿಗೂ ಹರ್ಟ್ ಮಾಡ್ತೀವಿ, ಅವರು ಒಂದು ಏಜಲ್ಲಿ ಇರ್ತಾರೆ, ಅವ್ರಿಗೂ ಅದನ್ನು ತಗೊಳಕ್ಕಾಗಲ್ಲ, ಆ್ಯಂಡ್ ಅವ್ರಿಗೆ ಸೊಸೈಟಿಲಿ ಅದನ್ನು ಫೇಸ್ ಮಾಡೋಕ್ಕಾಗಲ್ಲ. It's a lot of complication. ಅದಕ್ಕೂ ಮೀರಿದ್ದು ಅಂದರೆ ಎಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ ಸಿನಿಮಾ, ಸೊ ಸಿನಿಮಾ ಅಂತೀನಿ, ಮದುವೆಗೆ. ಸೊ ಎಲ್ಲ ರೀತಿಲಿ ಲಾಸೇ ಅದು. ಆ್ಯಂಡ್ ಎಮೋಷ್ನಲಿ ಎಷ್ಟು ಅಂದರೆ ಒಂಥರ ಟಯರ್ಡ್ ಆಗುತ್ತೆ, ಡ್ರೈನ್ ಔಟ್ ಆಗ್ತಾರೆ ಅವರೊಂದಿಷ್ಟು, ಇವ್ರ ಮೇಲೆ ಅವ್ರು ಹೇಳೋದು, ಅವ್ರ ಮೇಲೆ. So I think it's very important that ಮದುವೆ ಆಗಕ್ಕೆ ಮುಂಚೆ ಒಂದು ಕ್ಲಾರಿಟಿ ಇರಬೇಕು. ಅಟ್ಲೀಸ್ಟ್ ಒಂದು 6 ಮಂತ್ಸ್ ತೊಗೊಂಡು ಅರ್ಥ ಮಾಡ್ಕೊಳ್ಳಿ ಅವ್ರನ್ನ. Separation should be the last thing. ಅಂದರೆ ಅದೇ ನೀವು ಹೇಳ್ದಂಗೆ ಇವಾಗ ಆ್ಯಟಿಟ್ಯೂಡ್ ಇದೆ ಎಲ್ರಿಗೂ, ಏ ಇವನಿಲ್ಲ ಅಂದರೆ ಇನ್ನೊಬ್ಬ, ಇವಳಿಲ್ಲ ಅಂದರೆ ಇನ್ನೊಬ್ಳು. ಬಟ್ ಎಲ್ಲರ ಹತ್ರನೂ ಎಲ್ಲರ ಜೊತೆನೂ ಕಾಂಪ್ರಮೈಸ್ ಆಗಬೇಕು ಅನ್ನೋದು ಎಲ್ಲೋ ಒಂದು ಕಡೆ, ಅಥವಾ ಮೇ ಬಿ ಇವಾಗೆಲ್ಲ ಒಬ್ಬರು ಮಕ್ಕಳು ಇಬ್ಬರು ಮಕ್ಕಳು ಇರ್ತಾರೆ, ಪೇರೆಂಟ್ಸ್ ಕೂಡ ಎಲ್ಲೋ ಒಂದು ಕಡೆ ರೆಸ್ಪಾನ್ಸಿಬಲ್ ಆಗ್ತಿರ್ಬೋದೇನೋ ಅನಿಸುತ್ತೆ. ಅಂದರೆ ನೀನು ಯಾಕೆ ಅಡ್ಜಸ್ಟ್ ಆಗ್ತೀಯಾ, ಅವರೇ ಆಗಲಿ ಅಂತ ಪೇರೆಂಟ್ಸ್ ಕೂಡ ಅವ್ರ ಕಡೆಯಿಂದ ಹೇಳಬಾರ್ದು, ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಅಂತ ಹೇಳಬೇಕು. ಎಲ್ಲೋ ಒಂದು ಕಡೆ ಪೇರೆಂಟ್ಸ್ ಇರ್ಬೋದು ಕೆಲವರು, ಅಂದರೆ ನಾನು ನನ್ನ ಮಗಳನ್ನ ಅಷ್ಟು ಚೆನ್ನಾಗಿ ಸಾಕಿದ್ದೀನಿ, ನೀನು ಏನಕ್ಕೆ ಅಡ್ಜಸ್ಟ್ ಆಗ್ತೀಯಾ, ನೀನು ಆಗಬೇಡ ಅಂತ ಯಾವತ್ತೂ ಹೇಳಬಾರ್ದು. Because end of the day ಸಂಸಾರ ಮಾಡೋರು ಇವರು ಅಲ್ವಾ. ಸೊ ಇವಾಗ ಅಂದರೆ ಅವರು ಅವ್ರ ತಂದೆ ತಾಯಿ ಅವರು ಸೊಸೆಯಾಗಿ ಬಂದಾಗ ಅವರು ಅಡ್ಜಸ್ಟ್ ಆಗಿರ್ತಾರೆ, ಆಗಬೇಕಾಗಿರತ್ತೆ. ಸೊ I think ಎಲ್ಲರಿಗೂ ಅದೇ ರೂಲ್, ಬರೀ ಹುಡುಗಿರೇ ಅಡ್ಜಸ್ಟ್ ಆಗಬೇಕಂತಲ್ಲ, ಹುಡುಗರು ಕೂಡ ಆಗಬೇಕು. ಸೊ it's equal, ಯಾವತ್ತೂ ಸಮಾನತೆ ಅನ್ನೋದು ಬರುತ್ತೆ ಬಹಳಷ್ಟು ವಿಚಾರಗಳಲ್ಲಿ, ಆವಾಗ I think ಸಂಬಂಧ ಉಳ್ಕೊಳ್ಳುತ್ತೆ.